Friends, good morning. ಇಲ್ಲಿ ನೋಡಿ, ನನ್ನ ಮಗ ಟೋಸ್ಟು ಹಾಲು ತೊಗೊಬಂದಿದ್ದಾನೆ. ತಿಂಡಿ ತಿನ್ನಲ್ಲ, ಬರೀ ಈ ಥರದೇ ಬರೀ ಇವನು. ಇಲ್ಲೋಡು. ಫ್ರೆಂಡ್ಸ್, ತಿಂಡಿ ಆಯಿತು, ಸ್ನಾನ ಸಮೇತ ಆಯಿತು. ಇವತ್ತೆಲ್ಲ ಹತ್ತುವರೆಗೆ ಕೆಲಸ ಮುಗಿದಿದೆ. ರೈಸ್ ಮಾಡೋಕ್ಕೆ ಬಾಕಿ ಇದೆ, ನಿನ್ನೆ ಮೀನು ಸಾರಿದೆ. ಸೊ ಈಗೇನಿದ್ರು ನನ್ನ ಮಗನ ಜೊತೆ ಕೂತ್ಕೊಂಡು ಆಟ ಆಡೋದು, ಇನ್ನೇನು ಕೆಲಸ ಹೇಳಿ. ಅವನಿಲ್ಲ ಅಂದರೆ ಕಯ್ಯ ಕುಯ್ಯ ಕುಸ್ಸ ಅಂತಾನೆ. ನೋಡಿ, ಇಬ್ಬರು ಬಟ್ಟೆ ಎಸಿ ಆಟ ಆಡ್ತದೆ. ಹ್ಞೂ ದಿಂಬೆಲ್ಲ ಹಾಕಿ ರೆಡಿ ಮಾಡಿಟ್ಟ. ನನಗೂ ಮಲ್ಕ ಅಂತಿದ್ದಾನೆ. ಮಲಗ್ಬೇಕಾ? ನಾನು ಮಲಗ್ಬೇಕಾ? ಎಲ್ಲಿ? ಅಲ್ಲ, ಹೆಂಗೆ ಮಲಗ್ಬೇಕು? ಹಾಂ ಹ್ಞೂ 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 ಶುರುವಾತು ಸರ್ಕಸ್ಸು. ರಾತ್ರಿ ಎದ್ದು ಕೂತ್ಕೊಂಡು ಮಾಡ್ತಾ ಇದ್ದಾನೆ, ಹನ್ನೊಂದು ಗಂಟೆ ರಾತ್ರಿ, ಹನ್ನೆರಡು ಗಂಟೆ ರಾತ್ರಿ. ಹಾಂ ಹಾಂ ವೆರಿ ಗುಡ್. ಅದು ಬಿಟ್ಟರೆ ಈ ಜಾಗ, ಇದು ಎರಡೇ ಜಾಗ, ಎಲ್ಲ ಜಾಗದಲ್ಲೂ ಮಾಡಲ್ಲ. ಹಾಂ, ಅದು ಬಿಟ್ಟರೆ ಇದೊಂದು ಜಾಗ ಇರ್ಬೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಸ್ವಲ್ಪ ಬಿಗ್ ಬಾಸ್ ಡೌನ್ಲೋಡ್ ಮಾಡಬೇಕು, ನೋಡಲಿಲ್ಲ ಇನ್ನು, ನೋಡಬೇಕು, ಇದೆಯಾ ಇಲ್ಲ ಗೊತ್ತಿಲ್ಲ, ನೋಡೋಣ. ಫ್ರೆಂಡ್ಸ್, ಇವತ್ತು ಕರ್ವ ಚೌತ್. ಅಂದರೆ ಇಲ್ಲಿಯವರು ಕರ್ವ ಚೌತ್ ಅಂತ ಮಾಡ್ತಾರೆ. ಅಂದರೆ ಗಂಡ ಪೂರ ದಿನ ಉಪವಾಸ ಇದ್ದರು ರಾತ್ರಿ ಚಂದ್ರನ ನೋಡಿ, ಆ ಚಂದ್ರನ ಇದು ಸಣ್ಣೆ ಬರ್ತದೆ, ಸಣ್ಣೆಯಲ್ಲಿ ಚಂದ್ರ ನೋಡಿ, ಮತ್ತೆ ಗಂಡನ ಅದನ್ನ ಮುಖದಲ್ಲಿ ನೋಡಿ, ಗಂಡ ನೀರು ಕುಡಿದು ಹೆಂಡತಿ ಕುಡ್ಸಿದ ಮೇಲೆ ಅದು ಕರ್ವ ಚೌತ ಮುಗಿಯುತ್ತೆ. ಅಂದರೆ ಗಂಡನ ಆಯಸ್ಸು ಚೆನ್ನಾಗಾಗಲಿ, ಗಂಡ ಗಂಡನಿಗೋಸ್ಕರ ಮಾಡುವಂಥ ಒಂದು ಪೂಜೆ. ನಾನು ನನ್ನ ಕ್ವಶನ್ ಏನಂದರೆ, ಯಾಕೆ ಯಾವಾಗಲೂ ಗಂಡಂಗೆ ಮಾಡಬೇಕು, ಹೆಂಡ್ತಿಯರಿಗೆ ಯಾಕೆ ಗಂಡಂದಿರಿಗೆ ಏನು ಒಂದು ಫಂಕ್ ಏನೂ ಇಲ್ಲಲ್ಲ. ಮಗಂಗೋಸ್ಕರ ತಾಯಿ ಮಾಡೋದು, ಗಂಡಂಗೋಸ್ಕರ ಹೆಂಡತಿ ಮಾಡೋದು. ಗಂಡಂದಿರು ಏನು ಮಾಡಲ್ಲ, ಏನಕ್ಕೆ? ಹೆಂಡತಿಗೋಸ್ಕರ ಏನಾದ್ರು ಒಂದು ಮಾಡ್ಬೋದಲ್ಲ, ಈ ಥರದೊಂದು ಯಾಕೆ ಕರೆ ರೂಪಕ್ಕೆ ತಂದಿಲ್ಲ? ಇದಕ್ಕೂ ಆನ್ಸರ್ ಬರ್ತವೆ. ಗಂಡ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾನೆ, ಅವನಿಗೆ ಅಷ್ಟು ಜವಾಬ್ದಾರಿ ಇರ್ತದೆ, ಇಷ್ಟು ಜವಾಬ್ದಾರಿ ಇರ್ತಾನೆ, ಅವನು ಇಡೀ ಫ್ಯಾಮಿಲಿ ಮೇಂಟೈನ್ ಮಾಡ್ತಾನೆ. ಎಲ್ಲರೂ ಮಾಡ್ತಾರೆ, ಹೆಣ್ಮಕ್ಳು ಸಹ ಮಾಡ್ತಾ ಇದ್ದಾರೆ, ಅವರು ದುಡಿತಿದ್ದಾರೆ, ಅವರು ಮೇಂಟೈನ್ ಮಾಡ್ತಾರೆ. ಹಾಂ, ಈ ಥರ ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ಹೆಣ್ಮಕ್ಳಿಗೆ ಅಹಂಕಾರ ಬಂದಿದೆ, ಅದನ್ನು ಕ್ವಶನ್ ಹಾಕ್ತಾರೆ ಮತ್ತೆ. ಈ ಥರ ಸುಮಾರೆಲ್ಲ ಕೇಳ್ಪಟ್ಟಿದೆ. ಆದರೆ ಇದು ಒಂದು ಇರ್ಬೇಕಿತ್ತು, ಹೆಂಡ್ತಿಗೋಸ್ಕರನೂ ಗಂಡ ಏನಾರು ಒಂದು ಮಾಡೋದಂತ, ಪೂರ ದಿನ ಉಪವಾಸ ಇದ್ದು ಅಂತ. ಮತ್ತು ಅದ್ಯಾವುದೂ ಇಲ್ಲ ನೋಡಿ. ನೋಡೋಣ, ಇವತ್ತು ವಿಡಿಯೋ ಮಾಡಿ ಹಾಕ್ತೀನಿ ಯಾವ್ದಾದ್ರು. ಇವತ್ತು ಜುಮ್ ಅಂತ ರೆಡಿಯಾಗಿರ್ತಾರೆ ಎಲ್ಲರೂ, ಟೆರೆಸ್ ಓಪನ್ ಆಗುತ್ತೆ ಇವತ್ತು ಮೇಲ್ಗಡೆ, ತೋರಿಸ್ತೀನಿ ಯಾವ ಥರ ಮಾಡ್ತಾರಂತೆ. ಓಕೆನಾ? ಏನು ತೋರಿಸು, ಏಯ್ ತೋರಿಸು ಅಂತ ತೋರಿಸು, ಕೈ ತೋರಿಸು, ನನ್ನ ಕೈ ಮೇಲಿಡು, ತೋರಿಸು ಅಂತ. ನೋಡಿ, ಬಾಯಿಗೆ ಹಾಕೊಳ್ಳೋದು ಈ ಥರ ವಸ್ತುಗಳನ್ನ ಕೆಟ್ಟು. ಇವು ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಇವನ್ನೆಲ್ಲ ಬಾಯಿಗೆ ಹಾಕೋದು? ಕೊಡಲ್ಲ ನಾನು. ಅವಳು ಕುಣಿದಾಡು, ಕುಸ್ತಿ ಮಾಡು, ನಾ ಕೊಡಲ್ಲ.
ನೋ ಹೋತಾ? ಎಲ್ಲ ಇತ್ತು ನೋಡು. ದುಡ್ಡಲ್ಲ ದುಡ್ಡಲ್ಲ ಇತ್ತು, ಹೋಗ್ತಾಗ ಹೋಗು. ಅವ್ನು ಬಿದ್ದಿದೆ ಒಂದು ಕಡೆ, ಹುಡುಕ್ತಿರೋದೇ ಒಂದು ಕಡೆ. ಬೇಗ ಹೋಗಿ ಕಾಲಲ್ಲಿ ಮುಚ್ಚು. ಅಯ್ಯಯ್ಯೋ ನೋಡ್ಬಿಟ್ಟ. ದುಃಖ ಬೇಗ ಬರೋದು ಮತ್ತೆ. ಕೊಡು ಕೊಡು ಪ್ಲೀಸ್. ವಾವ್, ನನ್ನ ಮಗನೇ ಬೆಳಕಂಡ್ರಿ ನನಗಿಂತ. ಇಲ್ಲಿ ನೋಡಿ,
ಹ್ಞೂ.
ಅಯ್ಯೋ ಅಯ್ಯೋ ಅಯ್ಯೋ, ಮುದ್ದಾಡೋದಂದ್ರೆ ಮುದ್ದಾಡು ಬಾ ಅಂದರೆ ಗುದ್ದಾಡ್ತೀನಿ ಅಂತಾನೆ. ಅಮ್ಮ ನಿನ್ನ ಬಳೆ ಹೊಡಿತದ ಮಗನೇ. ಹ್ಞೂ ಹೊಡಿಲ್ ಹೊಡಿತು. ಯಾರ ಫಿಶ್ ಬೇಡ ಅಂದ್ರೆ ಬಂದರು ಮತ್ತೆ ಕೆಳಗೆ ಚೆಲ್ತಾನೀಗ ನೋಡ್ತಾ ಇರಿ.
ಏಯ್
ಈ ಸ್ಪೂನ್ ಹಾಕಿ
ಬಾಬು, ನಿನ್ನೆನೂ ಹೊಡ್ತಾ ತಿಂದಿದ್ದೆ. ಏಯ್,
ಅನ್ನಕ್ಕೊಂದು ಸ್ಪೂನ್ ತರ್ತೀನಿ
ನಿನ್ನೆನೂ ನನ್ನ ಹತ್ರ ಬೈಸ್ಕೊಂಡಿದ್ದಲ್ಲ ಮಗ.
ತಗೊಳ್ಳಿ. ಅನ್ನ ಹಾಕಿ ಒಂಚೂರು ಅಕ್ಕಿ ಎತ್ತಿಟ್ಟು ಬರ್ತೀನಿ. ಫಿಶ್ ತಿಂತೀಯ ಮಗನೇ?
ಬಾ ಕೊಡು ಮಗ.
ಈ ಸ್ಪೂನ್ ಹಾಕಿ ಅಂತ ಕೊಟ್ಟರೆ ಆ ಸ್ಪೂನು ಅದು ತೆಗೀರಿ, ಆ ಸ್ಪೂನ್ ಹೇಳ್ತೀನಿ. ಯಾಕೆ ಫ್ರೆಂಡ್ಸ್, ನಾನು ನನ್ನ ಮಗ ಮಲಗಕ್ಕೆ ಹೋಗ್ತಾ ಇದ್ದೀವಿ ಈಗ, ಓಕೆನಾ? ಬೆಳಗ್ಗೆ ಸಿಗ್ತೀವಿ ಅಲ್ಲ ಮಗನೇ. ಸೆಕೆ ಅಂತ ಬಟ್ಟೆ ತೆಗ್ದಾಕಿದ್ದೀನಿ, ಇಷ್ಟೆಲ್ಲ ಇದ್ದಾನೆ. Okay friends, bye, good night. ಬೆಳಗ್ಗೆ ಸಿಗ್ bye, good night, good night, good night. ಸರಿ, ಬಾಯ್. ಹ್ಞೂ.